Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಕರ್ನಾಟಕದ ರಾಜ್ಯದಿಂದ ಒಂದು ಪ್ರಥಮ ಬಾರಿಗೆ ಚಾರ್ ಧಾಮ್ ಯಾತ್ರೆಯನ್ನು ಕೈಗೊಂಡಂಥ ಒಂದು ಯಾತ್ರಾರ್ಥಿಗಳಿಗೆ ತಲಾ 20,000 ರೂಪಾಯಿಗಳಂತೆ ಸರ್ಕಾರದಿಂದ ಒಂದು ಸಹಾಯಧನನ ನೀಡ್ತಾ ಇರುವಂಥದ್ದು. ಈ ಒಂದು ಸಹಾಯಧನನ ನೀವು ಯಾವ ರೀತಿ ಪಡ್ಕೋಬೇಕು, ಏನೇನೆಲ್ಲ ಒಂದು ಅರ್ಹತೆಗಳಿರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಇಲ್ಲಿ ನಿಮಗೆ 2024-25ನೇ ಸಾಲ ಏನಿದೆ, ಈ ಒಂದು ಸಾಲಲ್ಲಿ ನಿಮಗೆ ಕರ್ನಾಟಕ ರಾಜ್ಯದಿಂದ ನಿಮಗೆ ಪ್ರಥಮ ಬಾರಿಗೆ ಚಾರ್ಧಾಮ್ ಯಾತ್ರೆಗಳನ್ನ ಕೈಗೊಂಡಂಥ ಯಾತ್ರಾರ್ಥಿಗಳಿಗೆ ನಿಮಗೆ ತಲಾ 20,000 ರೂಪಾಯಿಗಳನ್ನ ಒಂದು ಸರ್ಕಾರದಿಂದ ಸಹಾಯಧನ ನೀಡ್ತಾ ಇರುವಂಥದ್ದು. ಈ ಒಂದು ಸಹಾಯಧನಕ್ಕೆ ನಿಮಗೆ 3/10/2024ರಿಂದ ಒಂದು ಅರ್ಜಿಗಳನ್ನ ಆಹ್ವಾನ ಮಾಡಿರುವಂಥದ್ದು. ಈ ಒಂದು ಅರ್ಜಿಗಳನ್ನ ನೀವು ಯಾವ ರೀತಿ ಹಾಕಬೇಕಾಗತ್ತೆ, ಎಲ್ಲಿ ಅರ್ಜಿಗಳನ್ನ ಹಾಕಬೇಕು ಮತ್ತು ಅರ್ಹತೆಗಳೇನು ಅನ್ನೋದನ್ನ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಈ ಒಂದು ಚಾರ್ಧಾಮ್ ಯಾತ್ರೆ ಯಾರೆಲ್ಲ ಕೈಗೊಂಡಿರ್ತಾರೆ ಅಂಥವರು ಈ ಒಂದು ಅರ್ಜಿಗಳನ್ನ ನೀವು ಸೇವಾ ಸಿಂಧು ಪೋರ್ಟಲ್ ಏನಿದೆ, ಈ ಒಂದು ಸೇವಾ ಸಿಂಧು ಪೋರ್ಟಲಲ್ಲಿ ನೀವು ಅರ್ಜಿಗಳನ್ನ ಹಾಕಬೇಕಾಗತ್ತೆ. ಅದಕ್ಕೆ ನಿಮಗೆ ಏನೇನೆಲ್ಲ ಅರ್ಹತೆಗಳು ಮತ್ತು ಇರಬೇಕಾಗತ್ತೆ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಯಾತ್ರಾರ್ಥಿಗಳು ಒಂದು ಕರ್ನಾಟಕ ರಾಜ್ಯದ ಒಂದು ಕಾಯಂ ನಿವಾಸಿಯಾಗಿರಬೇಕು, ಅಂದರೆ ಕರ್ನಾಟಕದ ಒಂದು ನಿವಾಸಿಯಾಗಿದ್ದರೆ ಈ ಒಂದು ಅಪ್ಲಿಕೇಶನ್ಗಳನ್ನ ಹಾಕ್ಬೋದಾಗಿರುತ್ತೆ. ಎರಡನೇದಾಗಿ ನಿಮಗೆ 45 ವರ್ಷ ಮೇಲ್ಪಟ್ಟಂಥ ಒಂದು ಯಾತ್ರಿಗಳು ಯಾರಿರ್ತಾರೆ ಅಂಥವ್ರು ಮಾತ್ರನೇ ಈ ಒಂದು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಯಾತ್ರಿಗಳು ಕಡ್ಡಾಯವಾಗಿ ನೀವು ಬದ್ರಿನಾಥ್, ಕೇದಾರ್ನಾಥ್ ಮತ್ತು ಗಂಗೋತ್ರಿ, ಯಮುನಾತ್ರಿ ಮತ್ತು ಈ ಒಂದು ಕ್ಷೇತ್ರಗಳೇನಿದೆ ಈ ಒಂದು ಕ್ಷೇತ್ರಗಳಿಗೆ ನೀವು ಭೇಟಿನ ನೀಡಿರಬೇಕಾಗತ್ತೆ. ಅದಾದಮೇಲೆ ನಿಮಗೆ ಈ ಒಂದು ಅರ್ಜಿಗಳನ್ನ ಸಲ್ಲಿಸೋದಕ್ಕೆ ಕೊನೆ ದಿನ ಬಂದು 15/1/2025 ಸಂಜೆ 4 ಗಂಟೆವರೆಗೂ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಒಂದು ಅವಕಾಶಗಳನ್ನ ನೀಡಿರುವಂಥದ್ದು. ನೀವು ಅನುದಾನ ಯಾವ್ಯಾವ ಲಭ್ಯತೆಗಳಿದೆ ಅನ್ನೋದ್ರ ಮೇಲ್ಗಡೆ ನಿಮಗೆ ಮಾರ್ಗಸೂಚಿಗಳನ್ನು ಸಹ ನಿಮಗೆ ಅನುದಾನದಲ್ಲಿ ವಿತರಣೆಯನ್ನು ಮಾಡ್ತಾ ಇರುವಂಥದ್ದು. ನೀವು ಅರ್ಜಿಗಳನ್ನ ಸಲ್ಲಿಸಬೇಕು ಅಂದರೆ ನಿಮಗೆ ಸೇವಾ ಸಿಂಧು ಪೋರ್ಟಲ್ ಏನಿದೆ, ಈ ಒಂದು ಸೇವಾ ಸಿಂಧು ಪೋರ್ಟಲಲ್ಲೇ ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಅದು ಗ್ರಾಮವನ್ನಲ್ಲೇ ಸಹ ನೀವು ಸಲ್ಲಿಸಬೇಕಾಗತ್ತೆ. ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಯಾವ್ಯಾವೆಲ್ಲ ದಾಖಲಾತಿ ಇರಬೇಕು ಅನ್ನೋದು ಸಹ ನಿಮಗೆ ಇಲ್ಲೇ ತಿಳಿಸ್ಕೊಟ್ಟಿದ್ದಾರೆ, ನೋಡ್ಕೋಬೋದು ನೀವು. ಮೊದಲನೇದಾಗಿ ನಿಮ್ಮ ಒಂದು ಭಾವಚಿತ್ರ ಅಂದು ಒಂದು ಪಾಸ್ಪೋರ್ಟ್ ಸೈಜಿನ ಒಂದು ಫೋಟೋ ನಿಮ್ಮ ಹತ್ರ ಇರಬೇಕಾಗತ್ತೆ. ಎರಡನೇದಾಗಿ ನಿಮ್ಮ ಆಧಾರ್ ಕಾರ್ಡಿನ ಎರಡೂ ಕಡೆ, ಅಂದರೆ ಇದು ಬೋತ್ ಸೈಡ್ ಏನಿದೆ ಆ ಎರಡೂ ಸೈಡಲ್ಲೂ ಸಹ ನಿಮಗೆ ಅಪ್ಲೋಡ್ನ ಮಾಡಬೇಕಾಗತ್ತೆ. ಸೊ ಒಂದು ಸೈಡ್ ಮಾತ್ರ ಅಲ್ಲ, ಎರಡೂ ಸೈಡ್ನ ಮಾಡಬೇಕು. ಇದಾದಮೇಲೆ ಮೂರನೇ ಪಾಯಿಂಟ್ ಬಂದು ನಿಮಗೆ ಒಂದು ವೋಟರ್ ID ಅಥವಾ ರೇಷನ್ ಕಾರ್ಡ್ ನಿಮ್ಮ ಹತ್ರ ಇರಬೇಕಾಗತ್ತೆ. ಯಾರ್ಯಾರೆಲ್ಲ ಯಾತ್ರಿಗಳಿದ್ದಾರೆ, ಆ ಒಂದು ಯಾತ್ರಿಗಳು ಯಾರ್ಯಾರೆಲ್ಲ ಹೋಗಿರ್ತಾರೆ ಇಲ್ಲ ಮುಂದಕ್ಕೆ ಯಾರು ಹೋಗ್ತಾರೆ ಅಂಥವ್ರು 50 ರೂಪಾಯಿಗಳ ಒಂದು ಛಾಪಾ ಕಾಗದ ಏನಿದೆ ಈ ಸ್ಟಾಂಪು, ಈ ಒಂದು ಈ ಸ್ಟಾಂಪಲ್ಲಿ ಈ ಒಂದು ಸಹಾಯಧನನ ನಾವು ಪಡ್ಕೊಂಡಿಲ್ಲ ಅಂತ, ಲಾಸ್ಟ್ ಟೈಮ್ಗಳಲ್ಲಿ ನೀವು ಪಡ್ಕೊಂಡಿಲ್ಲ ಅಂತ ಒಂದು ದೃಢೀಕರಣನ ಮಾಡಿ ನೀವು ನೋಟ್ರಿನ ಮಾಡಿಸಿ ಅಪ್ಲೋಡ್ನ ಮಾಡಬೇಕಾಗತ್ತೆ.
ನೀವು ಯಾತ್ರೆ ಕೈಗೊಳ್ಳುವ ಮುನ್ನ ಯಾತ್ರೆಗೆ ನೋಂದಾಯಿಸಿಕೊಂಡಂಥ ಪ್ರತಿನೇ ಇಟ್ಕೊಂಡಿರಬೇಕಾಗತ್ತೆ. ಮತ್ತು ಯಾತ್ರೆ ಮುಗಿದ ನಂತರ ನೀವು ಉತ್ತರಾಖಂಡ್ ಪ್ರವಾಸೋದ್ಯಮ ಇಲಾಖೆಯ ವತಿಯಿಂದ ನೀಡಲಾದಂಥ ಒಂದು ಪ್ರಮಾಣ ಪತ್ರ, ಅಂದರೆ ಕಡ್ಡಾಯವಾದ 4 ಧಾಮಗಳು ನಮೂದಿಸಿ ಒಂದು ತಕ್ಕದ್ದಾಗಿರುತ್ತೆ, ನಮೂದನ್ನು ಮಾಡಿರಬೇಕಾಗತ್ತೆ. ಅದು ಕೊನೆಯದಾಗಿ ನಿಮಗೆ ಯಾತ್ರಾರ್ಥರು ಒಂದು ಅರ್ಜಿ ಸಲ್ಲಿಸುವ ಮುನ್ನ ಅವರ ಒಂದು ಬ್ಯಾಂಕ್ ಖಾತೆ ಚಾಲ್ತಿಯಲ್ಲಿರಬೇಕು, ಅಂದರೆ ಅಕೌಂಟು ಆ್ಯಕ್ಟಿವ್ ಆಗಿರಬೇಕು. ಆ ಒಂದು ಸದರಿ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡನ್ನು ತಪ್ಪದೆ ಸೀಡಿಂಗ್ನ ಮಾಡಿರಬೇಕಾಗತ್ತೆ. ತುಂಬ ಜನ ನೋಡ್ಕೋಬೋದು, ಸೀಡಿಂಗ್ನ ಮಾಡೇ ಇರೋದಿಲ್ಲ. ಇನ್ನು ಕೆಲವ್ರಿಗೆ NPCI active ಇರಲ್ಲ, ಇನ್ಯಾಕ್ಟಿವ್ ಆಗೋಗಿರುತ್ತೆ. ಇದನ್ನು ನೀವು ಚೆಕ್ ಮಾಡ್ಕೋಬೇಕು. ಯಾವ ರೀತಿ ನೀವು ಅದನ್ನು ಚೆಕ್ ಮಾಡೋದು ಅನ್ನೋದು ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ಯಾವ ರೀತಿ ಚೆಕ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ಒಂದು ವೀಡಿಯೋ ಮಾಡಿ ತಿಳಿಸ್ತೀನಿ. NPCI active ಇದೆಯೋ ಇಲ್ವಾ, ಮತ್ತು ನಿಮ್ಮ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿದೆಯೋ ಇಲ್ವಾ ಅನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ಆ ಒಂದು ನೀವು ಸೀಡಿಂಗ್ನ ಮಾಡಿದ ಮೇಲೆ ನಿಮಗೆ ಆ ಒಂದು ಹಣ ನಿಮಗೆ ಬರುವಂಥದ್ದು. ನೀವೇನಾದ್ರು NPCI active ಇಲ್ಲ ಅಥವಾ ನಿಮಗೇನೋ ಆಧಾರ್ ಸೀಡಿಂಗ್ ಆಗಿಲ್ಲ ಅಂದರೆ ಅಮೌಂಟ್ ಬರೋದಿಲ್ಲ. ಈ ಅಮೌಂಟ್ ಬಂದಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಈ ಒಂದು ನಿಮ್ಮ ಒಂದು ಅರ್ಜಿಗಳನ್ನ ಪರಿಗಣಿಸೋದಿಲ್ಲ. ಅದಕ್ಕೆ ಯಾವುದೇ ರೀತಿಯಾದಂಥ ಜವಾಬ್ದಾರಿ ಇಲಾಖೆನ ಪಡ್ಕೊಂಡಿರೋದಿಲ್ಲ. ಸೊ ಈ ಒಂದು ಅಧಿಕೃತ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ನಿಮ್ಮ ಡೀಟೇಲ್ಸ್ಗಳ ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಬೋದು. itms.kar.nic.inನಲ್ಲಿ ನೀವು ನಿಮಗೆ ಹೆಚ್ಚಿನ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಇನ್ನೂ ಏನಾದ್ರು ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ ನಾನು ನಿಮಗೆ ಡೈರೆಕ್ಟಾಗಿ ಯಾವ ರೀತಿ ಇದ್ರ ಬಗ್ಗೆ ಇನ್ನೇನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂದರೂ ಸಹ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಈ ಥರ ಒಂದು ಯಾತ್ರಾರ್ಥಿಗಳು ಏನಾದ್ರು ಹೋಗಬೇಕು ಅಂದ್ಕೊಂಡಿದ್ರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಹಾಯಧನನ ತಗೊಳ್ಳಿ. ಸೊ ಈ ನಮ್ಮ ಒಂದು ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವೀಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಸೊ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much friends.